ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಬೆಂಗಳೂರು ಅಂತ ಹೇಳಿದ ತಕ್ಷಣ ನಮಗೆಲ್ಲ ಮೊದಲನೇದಾಗಿ ನೆನಪಾಗೋದು ಕರ್ನಾಟಕದ ರಾಜಧಾನಿ, ಅದರ ಜೊತೆಗೆ IT ಕಂಪನಿಗಳ ತವರೂರು ಅಂತಲೇ ಹೇಳ್ಬೋದು. ಈ ಒಂದು ಬೆಂಗಳೂರು ನಗರ ಹೇಗೆ ನಿರ್ಮಾಣ ಆಯಿತು, ಅದನ್ನ ಯಾರು ನಿರ್ಮಾಣ ಮಾಡಿದರು ಅನ್ನೋವಂಥದ್ದನ್ನ ನಾವು ನೋಡ್ತಾ ಹೋದರೆ ನಮಗೆ ಮೊದಲನೇದಾಗಿ ನೆನಪಾಗುವಂಥದ್ದು ಕೆಂಪೇಗೌಡರು. ಹಾಗಾಗಿ ನಾನಿವತ್ತು ಕೆಂಪೇಗೌಡರ ಕುರಿತಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಂದಿದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಕೆಂಪೇಗೌಡರು ಜನಿಸಿದ್ದು 1510ನೇ ಇಸ್ವಿಯಲ್ಲಿ. ಅವರ ತಂದೆ ಕೆಂಪನಂಜೇಗೌಡರು, ತಾಯಿ ಲಿಂಗಾಂಬೆ. ಈ ಕೆಂಪೇಗೌಡರ ಒಂದು ವಂಶಸ್ಥರು ಅವರು ಯಲಹಂಕ ಒಂದು ಪ್ರದೇಶದ ಅವರು ಪಾಳೆಗಾರರಾಗಿರ್ತಾರೆ. ಈ ಯಲಹಂಕದ ಪಾಳೆಗಾರರಾಗಿದ್ದಂತಹ ಕೆಂಪೇಗೌಡರ ವಂಶದವರು ಅವರು ವಿಜಯನಗರದ ಅರಸರಿಗೆ ಸಾಮಂತರಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇವರಿಗೆ ಇರುವಂತಹ ಬೇರೆ ಬೇರೆ ಹೆಸರುಗಳನ್ನು ನಾವು ನೋಡಿದರೆ ಚಿಕ್ಕರಾಯ ಮತ್ತು ಕೆಂಪರಾಯ ಅನ್ನುವಂತಹ ಒಂದು ಹೆಸರುಗಳು ಕೂಡ ಕೆಂಪೇಗೌಡರಿಗೆ ಇರುತ್ತೆ. ಸುಮಾರು 1515ನೇ ಇಸ್ವಿಯಲ್ಲಿ, ಅಂದರೆ ಅವರು ಸುಮಾರು ಒಂದು 5 ವರ್ಷದ ಹುಡುಗನಿದ್ದಾಗ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದಲ್ಲಿ, ಅಂದರೆ ಹಂಪಿಯಲ್ಲಿ ನಡೀತಾ ಇದ್ದಂತಹ ವಿಜಯದಶಮಿ ಹಬ್ಬದಲ್ಲಿ, ಅಂದರೆ ನವರಾತ್ರಿಯ ಹಬ್ಬದಲ್ಲಿ ಅವರು ಅವರ ತಂದೆಯೊಟ್ಟಿಗೆ ಹೋಗಿ ಭಾಗವಹಿಸಿರ್ತಾರೆ. ಇದರ ಜೊತೆಗೆ ಅವರು 5-6 ವರ್ಷಕ್ಕೆ ಒಂದು ವಯಸ್ಸಿಗೆ ಬಂದಾಗ ಅವರಿಗೆ ಶಿಕ್ಷಣದ ಒಂದು ಇದಕ್ಕೆ ಅವರು ಬರ್ತಾರೆ. ಗುರುಕುಲದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಐಗಂಡಪುರದ ಮಾಧವ ಭಟ್ಟರು ಇವರ ಗುರುಗಳಾಗಿ ಇವರಿಗೆ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಹಾಗಂತ ಹೇಳಿ ಇವರಿಗೆ ಏನು ಸಪ್ರೇಟ್ ಆಗಿ ಯಾವುದೇ ರೀತಿಯಾದಂತಹ ವಿದ್ಯೆಗಳನ್ನು ಅವರು ಕಲಿಸೋದಿಲ್ಲ. ಅಲ್ಲಿ ಗುರುಕುಲದಲ್ಲಿ ಇರುವಂತಹ ಎಲ್ಲ ಮಕ್ಕಳ ಜೊತೆಯಲ್ಲೇ ಇವರಿಗೂ ಕೂಡ ಸಾಮಾನ್ಯವಾಗಿರುವಂತಹ ಒಂದು ಶಿಕ್ಷಣ ಆವತ್ತಿನ ಕಾಲಕ್ಕೆ ದೊರೀತಾ ಹೋಗುತ್ತೆ. ಕತ್ತಿ ವರಸೆ, ಕುದುರೆ ಸವಾರಿ, ಮಲ್ಲಕಾಳಗ, ರಾಜನೀತಿ, ಆರ್ಥಿಕ ತಿಳುವಳಿಕೆ ಈ ಥರದ ಹಲವಾರು ವಿಷಯಗಳ ಕುರಿತು ಕೆಂಪೇಗೌಡರು ಅಲ್ಲಿ ಅಧ್ಯಯನವನ್ನು ಮಾಡ್ತಾ ಹೋಗ್ತಾರೆ. ನಮ್ಮಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದೇಶ ಸುತ್ತು ಕೋಶ ಓದು ಅನ್ನುವಂತಹ ಒಂದು ಮಾತು ನಮ್ಮಲ್ಲಿ ಇವತ್ತಿಗೂ ಕೂಡ ಪ್ರಚಲಿತದಲ್ಲಿರುವಂತಹ ಒಂದು ಮಾತು. ಅಂದರೆ ನಮಗೆ ಪುಸ್ತಕದ ಜ್ಞಾನ ಮಾತ್ರ ಸಾಕಾಗೋದಿಲ್ಲ, ಪುಸ್ತಕದ ಜ್ಞಾನದ ಜೊತೆ ಜೊತೆಯಲ್ಲಿಯೇ ನಮಗೆ ಪ್ರಪಂಚದ ಅನುಭವವೂ ಕೂಡ ಅಷ್ಟೇ ಮುಖ್ಯವಾಗಿ ಬೇಕಾಗತ್ತೆ.
ಹಾಗಾಗಿ ಶಿಕ್ಷಣದ ಜೊತೆ ಜೊತೆಯಲ್ಲಿಯೇ ಕೆಂಪೇಗೌಡರು ಹಲವಾರು ಜಾಗಗಳಿಗೆ ಸಂಚರಿಸಿ ತಮ್ಮ ಒಂದು ಲೋಕಾನುಭವವನ್ನು ಅವರು ಅಭಿವೃದ್ಧಿಪಡಿಸ್ಕೊಳ್ತಾ ಹೋಗ್ತಾರೆ. ಇದರ ಜೊತೆಯಲ್ಲಿಯೇ ಅಲ್ಲಿ ಅಂದರೆ ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಂತಹ ತಿಮ್ಮರಸನೊಂದಿಗೆ ಕತ್ತಿವರಸೆಯನ್ನು ಕೂಡ ಅವರು ಗೆದ್ದು ಶ್ರೀಕೃಷ್ಣ ದೇವರಾಯನ ಒಂದು ಮೆಚ್ಚುಗೆಗೆ ಪಾತ್ರರಾಗ್ತಾರೆ ಅಂತಲೇ ಹೇಳಬಹುದು. ಇದಾದ ನಂತರದಲ್ಲಿ ಅವರ ಶಿಕ್ಷಣ ಎಲ್ಲ ಮುಗಿಯತ್ತೆ. ಶಿಕ್ಷಣ ಮುಗಿದ ನಂತರದಲ್ಲಿ ಅವರಿಗೆ ಪಟ್ಟಾಭಿಷೇಕ ಮತ್ತು ಮದುವೆಯ ಒಂದು ಸಂದರ್ಭ ಬಂದಂತಹ ಕಾಲದಲ್ಲಿ ಅವರಿಗೆ ಅವರ ಸೋದರ ಮಾವನ ಮಗಳಾಗಿರುವಂತಹ ಚೆನ್ನಾಂಬೆ ಎನ್ನುವಂತಹ ಒಂದು ಹುಡುಗಿಯ ಜೊತೆಯಲ್ಲಿ 1528ನೇ ಇಸ್ವಿನಲ್ಲಿ ಮದುವೆಯಾಗತ್ತೆ. ಮದುವೆಯ ಒಂದು ಶುಭ ಸಂದರ್ಭದಲ್ಲಿಯೇ ಅವರಿಗೆ ಪಟ್ಟಾಭಿಷೇಕವನ್ನು ಕೂಡ ಮಾಡಲಾಗತ್ತೆ. ಈ ಒಂದು ಶುಭ ಸಂದರ್ಭದಲ್ಲಿ ಅಂದರೆ ಈ ಒಂದು ಮದುವೆ ಮತ್ತು ಪಟ್ಟಾಭಿಷೇಕದ ಒಂದು ಸಂದರ್ಭದಲ್ಲಿ ಅವರಿಗೆ ಚನ್ನಪಟ್ಟಣ, ಶಿರಾ, ಸೋಲೂರು, ಕೆಳದಿ, ಚಿತ್ರದುರ್ಗ ಹೀಗೆ ಹಲವಾರು ಕಡೆಗಳಿಂದ ಸಾಮಂತರು ಅಂದರೆ ಪಾಳೆಗಾರರು ಬಂದ್ಬಿಟ್ಟು ಅವರಿಗೆ ಶುಭವನ್ನು ಹಾರೈಸಿ ಹೋಗ್ತಾರೆ. ಶ್ರೀಕೃಷ್ಣ ದೇವರಾಯರ ಮರಣಾನಂತರ ಈ ಕೆಲವೊಂದಷ್ಟು ಪಾಳೆಗಾರರು ಸ್ವತಂತ್ರರಾಗ್ತಾರೆ. 1530ರಲ್ಲಿ ಶ್ರೀಕೃಷ್ಣ ಈ ಒಂದು ಕೆಂಪೇಗೌಡರ ಮೊದಲ ಮಗ ಗಿಡ್ಡೇಗೌಡರು ಜನಿಸುತ್ತಾರೆ. ಎಲ್ಲ ಆದ ನಂತರದಲ್ಲಿ ಅವರು ಯಲಹಂಕದ ನಾಡಪ್ರಭುಗಳಾಗಿ ಬರ್ತಾರೆ, ಅಂದರೆ ಯಲಹಂಕದ ರಾಜರಾಗಿ ಬರ್ತಾರೆ. ಅವರಿಗೆ 1528ನೇ ಇಸ್ವಿನಲ್ಲಿ ಅವರಿಗೆ ಪಟ್ಟಾಭಿಷೇಕ ಆಗಿದ್ದರು ಕೂಡ 1531ನೇ ಇಸ್ವಿನಲ್ಲಿ ಅವರಿಗೆ ಸಂಪೂರ್ಣವಾದಂತಹ ಒಂದು ಅಧಿಕಾರ ದೊರೀತಾ ಹೋಗುತ್ತೆ. ಇದಾದ ನಂತರದಲ್ಲಿ ಒಂದು ರಾಜ್ಯ ಇದೆ ಅಥವಾ ಒಂದು ರಾಜ ಒಂದು ಆಳ್ವಿಕೆಯನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಆತನಿಗೆ ಒಂದು ರಾಜಧಾನಿ ಅನ್ನುವಂಥದ್ದು ಬೇಕೇ ಬೇಕಾಗತ್ತೆ. ಈ ರಾಜಧಾನಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಒಂದು ರಾಜಧಾನಿಯನ್ನು ಆಯ್ಕೆ ಮಾಡಿ ಕಟ್ಟುವಂತಹ ಒಂದು ಸಂದರ್ಭದಲ್ಲಿ ಮೊದಲನೇದಾಗಿ ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಿ ಸ್ಥಳವನ್ನು ಆಯ್ಕೆ ಮಾಡ್ಕೋಬೇಕು, ಹೇಗೆ ಸ್ಥಳವನ್ನು ಆಯ್ಕೆ ಮಾಡ್ಕೋಬೇಕು ಅಂತ ನೋಡಿದಾಗ ಯಲಹಂಕದಿಂದ ಸುಮಾರು ಒಂದು 10 ಮೈಲಿ ದೂರ ಚಲಿಸಿದಂತಹ ಈ ಕೆಂಪೇಗೌಡರಿಗೆ ಸಣ್ಣ ಸಣ್ಣ ತೊರೆಗಳು ಅಂದರೆ ಸಣ್ಣ ಸಣ್ಣ ನೀರಿರುವಂತಹ ಜಾಗ ಅವರಿಗೆ ಸಿಗತ್ತೆ. ಈ ನೀರು ಇರುವಂತಹ ಸ್ಥಳನೇ ನನಗೆ ಒಂದು ರಾಜಧಾನಿಯನ್ನು ಕಟ್ಟಲಿಕ್ಕೆ ಸುಲಭವಾಗಿರುವಂತಹ ದಾರಿ ಅಂತ ಹೇಳಿ ಅವರಿಗೆ ಅನಿಸುತ್ತೆ. ಅಂದರೆ ಮನುಷ್ಯನ ಒಂದು ಜೀವನಕ್ಕೆ ನೀರು ಅನ್ನುವಂಥದ್ದು ಅತ್ಯವಶ್ಯಕವಾಗಿ ಬೇಕು. ಹಾಗಾಗಿ ನೀರು ಇರುವಂತಹ ಸ್ಥಳದಿಂದಲೇ ನಾನು ನನ್ನ ಒಂದು ರಾಜಧಾನಿಯ ನಿರ್ಮಾಣದ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರು ನಿರ್ಧರಿಸ್ತಾರೆ. ಅರಮನೆಗೆ ಬಂದಂತಹ ಕೆಂಪೇಗೌಡರು ಅಲ್ಲಿನ ಕೆಲವೊಂದಷ್ಟು ವ್ಯಕ್ತಿಗಳ ಜೊತೆಗೆ ಈ ವಿಚಾರವನ್ನು ಚರ್ಚೆ ಮಾಡಿಬಿಟ್ಟು ಅವರ ಸಲಹೆ ಮತ್ತು ಸೂಚನೆಗಳನ್ನು ಕೂಡ ಪಡ್ಕೊಳ್ತಾ ಹೋಗ್ತಾರೆ. ಈ ಸಣ್ಣ ಪುಟ್ಟ ನೀರಿರುವಂತಹ ಜಾಗ ಅದು ನೀರಾವರಿಗೆ ಮತ್ತು ಕೃಷಿಗೆ ಕೂಡ ತುಂಬ ಯೋಗ್ಯವಾಗಿರುವಂತಹ ಒಂದು ಭೂಮಿ ಆಗಿರುತ್ತೆ. ಇದರಲ್ಲಿ ಜ್ಯೋತಿಷ್ಯಗಳು, ಭೂಗರ್ಭಶಾಸ್ತ್ರಜ್ಞರು ಮತ್ತು ನೀರಾವರಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹೊಂದಿದ್ದವರು, ಈ ಥರದ ಕೆಲವು ವ್ಯಕ್ತಿಗಳ ಜೊತೆಗೆ ಕೆಂಪೇಗೌಡರು ಚರ್ಚೆಯನ್ನು ಕೂಡ ಅವತ್ತಿನ ದಿನದಲ್ಲಿ ಮಾಡ್ತಾರೆ. ಇದರ ಜೊತೆಗೆ ರಾಜಧಾನಿಯನ್ನು ಕಟ್ಟಬೇಕು ಅಂತ ಹೇಳಿದರೆ ಸುಮ್ಮನೆ ನಿಂತ ಕಾಲಲ್ಲಿ ರಾಜಧಾನಿಯ ನಿರ್ಮಾಣ ಆಗೋದಿಲ್ಲ. ಅದಕ್ಕೆ ಜಾಗ, ಆಮೇಲೆ ಅದನ್ನ ನಿರ್ಮಾಣ ಮಾಡಲಿಕ್ಕೆ ಸಾಕಷ್ಟು ಅವರಿಗೆ ಸಹಾಯಗಳು, ಅದರಲ್ಲಿ ಮುಖ್ಯವಾಗಿ ಧನ ಸಹಾಯದ ಅಗತ್ಯ, ಜಾಗದ ಸಹಾಯದ ಅಗತ್ಯ, ಇವೆಲ್ಲವೂ ಕೂಡ ಅವತ್ತಿನ ದಿನದಲ್ಲಿ ಕೆಂಪೇಗೌಡರಿಗೆ ಇರುತ್ತೆ. ಹಾಗಾಗಿ ಅವರು ವಿಜಯನಗರದ ಅರಸನಾಗಿದ್ದ ಅಚ್ಯುತರಾಯನಿಂದ 1532ನೇ ಇಸ್ವಿಯಲ್ಲಿ ಯಲಹಂಕ, ಹಳೆ ಬೆಂಗಳೂರು, ವರ್ತೂರು, ಬೇಗೂರು, ಹಲಸೂರು, ಕೆಂಗೇರಿ, ಜಿಗಣಿ, ತಲಘಟ್ಟಪುರ, ಕನ್ನಲ್ಲಿ, ಕುಂಬಳಗೋಡು, ಬಾಣಾವರ ಈ ಥರದ ಹಲವಾರು ಪ್ರದೇಶಗಳನ್ನು ಅವರು ಪಡ್ಕೊಳ್ತಾರೆ. ಈ ಒಂದು ಜಾಗವನ್ನೆಲ್ಲ ಪಡ್ಕೊಂಡು ಒಂದು ರಾಜಧಾನಿಯನ್ನು ನಿರ್ಮಾಣ ಮಾಡುವಂತಹ ಒಂದು ಕನಸು ಕೆಂಪೇಗೌಡರದ್ದಾಗಿರುತ್ತೆ. ಇದರ ಜೊತೆಯಲ್ಲಿ ಜಾಗ ಏನೋ ಅವ್ರಿಗೆ ಸಿಕ್ತು, ಅದರ ಜೊತೆಯಲ್ಲಿ ಅವರಿಗೆ ಒಂದಷ್ಟು ಧನ ಸಹಾಯ ಕೂಡ ಅವರಿಗೆ ಸಿಗ್ತಾ ಹೋಗುತ್ತೆ. ಈ ಒಂದು ನಿರ್ಮಾಣ ಮಾಡಬೇಕು ಅಂದರೆ, ರಾಜಧಾನಿಯನ್ನು ನಿರ್ಮಾಣ ಮಾಡಬೇಕು ಅಂದರೆ ಅವರು ಒಟ್ಟು 5 ಅಂಶಗಳನ್ನು ಮುಖ್ಯವಾಗಿ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಆ 5 ಅಂಶಗಳ ಆಧಾರದ ಮೇಲೆಯೇ ಅವರು ರಾಜಧಾನಿಯನ್ನು ನಿರ್ಮಾಣ ಮಾಡ್ತಾರೆ. ಕೋಟೆ, ಪೇಟೆ, ಗುಡಿ, ಕೆರೆ ಮತ್ತು ಉದ್ಯಾನವನಗಳು. ಈ 5 ಅಂಶಗಳ ಆಧಾರದ ಮೇಲೆ ರಾಜಧಾನಿಯ ನಿರ್ಮಾಣವನ್ನು ಮಾಡ್ತಾ ಹೋಗ್ತಾರೆ. ಈ ರಾಜಧಾನಿಯನ್ನು ನಿರ್ಮಾಣ ಮಾಡಲಿಕ್ಕೆ ಈ 5 ಅಂಶಗಳನ್ನು ಎಲ್ಲ ಇಟ್ಕೊಂಡ್ರು ಆಯಿತು. ಆದರೆ ಈ 5 ಅಂಶಗಳನ್ನ ನಾವು ಎಲ್ಲೆಲ್ಲಿ ಏನೇನನ್ನು ಕಟ್ಟಬೇಕು ಅಂದರೆ, ಗುಡಿಯನ್ನು ಎಲ್ಲಿ ಕಟ್ಟಬೇಕು, ಕೆರೆಯನ್ನು ಎಲ್ಲಿ ನಿರ್ಮಾಣ ಮಾಡಬೇಕು, ಉದ್ಯಾನವನವನ್ನು ಎಲ್ಲಿ ನಿರ್ಮಿಸಬೇಕು, ಈ ರೀತಿಯ ಒಂದು ವಿಷಯ ಬಂದಾಗ ನಮಗೆ ನೀಲಿ ನಕ್ಷೆ ಅಂದರೆ ನಾವೇನು ಬ್ಲೂ ಪ್ರಿಂಟ್ ಅಂತ ಹೇಳಿ ಕರಿತೇವೆ, ಈ ಬ್ಲೂ ಪ್ರಿಂಟ್ನ ಅಗತ್ಯ ಕೂಡ ಅವರಿಗೆ ಅವತ್ತು ಇತ್ತು. ಹಾಗಾಗಿ ಈ ಒಂದು ನೀಲಿ ನಕ್ಷೆಯನ್ನು ಕೂಡ ಅವರು ನಗರದ ನಿರ್ಮಾಣಕ್ಕೋಸ್ಕರ ಮಾಡಿಸ್ಕೊಳ್ತಾರೆ. ಹಾಗೆ ಅದರ ಜೊತೆಗೆ ನಗರದ ನಿರ್ಮಾಣಕ್ಕೆ ಒಂದು ಶುಭ ಮುಹೂರ್ತ ಕೂಡ ಅಲ್ಲಿ ನಿಗದಿಯಾಗತ್ತೆ. ನೆಕ್ಸ್ಟು ರಾಜಧಾನಿಯ ನಾಮಕರಣ ಮಾಡಬೇಕು. ರಾಜಧಾನಿಗೆ ಏನಂತ ಹೆಸರಿಡಬೇಕು? ಆಯಿತು, ನಾವೀಗೇನೋ ನಗರವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದಷ್ಟು ವಿಷಯಗಳನ್ನು ತಯಾರಿ ಮಾಡ್ಕೊಂಡ್ವಿ, ಆದರೆ ಅದಕ್ಕೊಂದು ಹೆಸರಿಡ್ಬೇಕಲ್ಲ, ಏನಂತ ಹೆಸರಿಡಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡಿದಾಗ ಇವರ ಕೆಂಪೇಗೌಡರ ತಾಯಿ ಮತ್ತು ಕೆಂಪೇಗೌಡರ ಹೆಂಡತಿ ಇಬ್ಬರನ್ನು ಕೂಡ ಬೆಂಗಳೂರಿನ ಪ್ರಾಂತ್ಯಕ್ಕೆ ಸೇರಿದವರು ಆಗಿರ್ತಾರೆ. ಹಾಗಾಗಿ ನಾನು ಈ ಒಂದು ಪ್ರದೇಶಕ್ಕೆ ಬೆಂಗಳೂರು ಅಂತಲೇ ನಾನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರು ಒಂದು ದೃಢವಾದ ನಿರ್ಧಾರಕ್ಕೆ ಬರ್ತಾರೆ. ಬೆಂಗಳೂರಿನ ಹೆಸರು ಇವತ್ತು ನಾವೇನಂತ ಕರಿತೇವೆ, ಅದರ ಜೊತೆಗೆ ಅವತ್ತಿನ ಕಾಲದಲ್ಲಿ ಅದಕ್ಕೆ ಇನ್ನೂ ಕೆಲವಷ್ಟು ಹೆಸರುಗಳಿತ್ತು ಅಂತಲೂ ಕೂಡ ನಮಗೆ ಇತಿಹಾಸ ತಿಳಿಸ್ಕೊಡತ್ತೆ. ಬೆಣಚುಕಲ್ಲೂರು, ಜಿಂಗು ಮರಗಳೂರು, ಬೆಂಗಾವಲೂರು, ಬೆಂಗಳೂರು, ಬೆಂದಕಾಡೂರು, ವೆಂಕಟೂರು ಅಂತ ಈ ಥರ ಕೆಲವು ಇನ್ನಷ್ಟು ಹೆಸರುಗಳು ಬೆಂಗಳೂರಿಗೆ ಅವತ್ತಿನ ಇದರಲ್ಲಿ ಇರುತ್ತೆ. ಇದಿಷ್ಟು ಬೆಂಗಳೂರಿನ ಕುರಿತಾದಂತಹ ಒಂದಷ್ಟು ಪೂರ್ವ ಮಾಹಿತಿಗಳಾದರೆ, ಬೆಂಗಳೂರನ್ನ ಕೆಂಪೇಗೌಡರು ಹೇಗೆ ನಿರ್ಮಾಣ ಮಾಡಿದರು, ಯಾರ ಸಹಾಯವನ್ನು ತೆಗೆದುಕೊಂಡ್ರು, ಎಲ್ಲೆಲ್ಲಿ ಏನೇನನ್ನು ನಿರ್ಮಾಣ ಮಾಡಿದರು, ಬೆಂಗಳೂರು ಇವತ್ತು ಸದೃಢವಾಗಿ ನಿಲ್ಲಲಿಕ್ಕೆ ಕೆಂಪೇಗೌಡರ ಕೊಡುಗೆ ಏನೇನೆಲ್ಲ ಇತ್ತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ತೆ.